ನಮಸ್ಕಾರ. ಇವತ್ತಂತೂ ನನ್ನ ಲಾಗ್ನ ಏಳು ಗಂಟೆನೇ ಸ್ಟಾರ್ಟ್ ಮಾಡಿದ್ರಿ. ಮುಂಜಾನೆ ಅಂತೂ ಐದು ಗಂಟೆನೇ ಎದ್ದಿದ್ದೆ. ಯಾಕಂದರೆ ಎಲ್ಲ ಇವತ್ತು ಹಬ್ಬ ಅದಲ್ರಿ, ಹಾಗಾಗಿ ಎಲ್ಲ ಮನೆ ಒರೆಸಿ ಮತ್ತು ಒಲೆ ತೊಳೆದು ಎಲ್ಲ ರಂಗೋಲಿ ಎಲ್ಲ ಕಡೆ ರಂಗೋಲಿ ಹಾಕಬೇಕಾದ್ರಂತೂ ಇಷ್ಟೊತ್ತು ಏಳು ಆಯ್ತು ಟೈಮ. ಈಗ ಬಂದು ಒಂದಿಷ್ಟು ಒಲೆ ಪುಟು ಮಾಡ್ಕೇಸಿಂದ ಒಲೆ ಮೇಲೆ ಒಂದಿಷ್ಟು ನೀರು ಹೆಸ್ರಿಗೆ ಇಟ್ಟಿದ್ರಿ. ಇದು ಯಾಕಪ್ಪ ಅಂದ್ರೆ ಇವತ್ತಂತೂ ಹೋಳ್ಗೆ ಮಾಡ್ಬೇಕಲ್ರಿ, ಹಾಗಾಗಿ ನೀರು ಹೆಸರಿಟ್ಟಿದ್ದೆ. ಒಂದಿಷ್ಟು ಬ್ಯಾಳೆ ಕುದಿ ಹಾಕ್ಬೇಕಂತೇಳಿ ಕೇಸಿಂದ ಅದಕ್ಕೆ ಬ್ಯಾಳೆ ಕುದಿ ಹಾಕ್ಲಿಕ್ಕೆ ಅದ್ರಾಗ ಬೇರೆ ಒಲೆ ಅದು ಸರ್ಸಿದ್ನಲ್ರಿ, ಒಂದು ಸ್ವಲ್ಪ ನೀರು ಬಿದ್ದ ಒಲೆ ಅಂತೂ ಅತ್ತ ಉರಿಯಲಾಗಿತ್ತು. ಹಾಗಾಗಿ ಮಾಡಿ ಒಂದು ಸ್ವಲ್ಪ ಹಚ್ಕೇಸಿಂದ ಈಗ ಒಂದಿಷ್ಟು ಬ್ಯಾಳೆಯನ್ನು ಜಾಸ್ತಿ ಹಾಕಾಕತ್ತದಲ್ರಿ ನಾನು. ಯಾಕಂದ್ರೆ ಹುಡುಗರಂತೂ ಜಾಸ್ತಿ ಚಪಾತಿ ಈ ಥರ ಬದ್ನಿಕಾಯಿ ಪಲ್ಯ ಈ ಥರನೇ ಒಂಥರ ಹೋಳ್ಗೆ ಅಂತೂ ಜಾಸ್ತಿ ಜನ ಉಣಂಗಿಲ್ಲ. ಅದಕ್ಕಾಗಿ ನಾನು ಅಷ್ಟೇ ಕಮ್ಮಿದಾಗೆ ಹಾಕ್ಕೊಂಡಿದ್ದೆ. ಒಂದು ಒಂದು ಒಂದಿಷ್ಟು ಒಂದು ಕಿಲೋಕ್ಕೆ ಒಂದು ಮುಖ ಕಮ್ಮಿ ಇದು ಹಾಕಿದ್ರೆ ನಾನು ಸುಮ್ಮನೆ ಎಲ್ಲ ಹಾಗೆ ಕುಂದಿರ್ತತ ಅಂತ ಹೇಳ್ಕೇಸಿಂದ ಉಣ್ಣಂಗೆ ಇಲ್ಲ ಅಂತ ಹೇಳ್ಕೇಸಿಂದ ಮತ್ತು ಮ್ಯಾಲೆ ಏನಾರ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಚಪಾತಿ ಮತ್ತು ಇನ್ನೊಂದಿಷ್ಟು ಏನರ ರೆಸಿಪಿ ಮಾಡಬೇಕು. ಅದಕ್ಕಾಗಿ ಈಗ ನಾನು ಬ್ಯಾಳೆ ಹಾಕಾಕತ್ತಿದ್ರಿ. ಕುಕ್ಕರ್ದಾಗೆ ಹಾಕ್ಬೋದು. ಕುಕ್ಕರ್ ಒಂದು ಸ್ವಲ್ಪ ಯಾಕೋ ರಬ್ಬೆಲ್ಲ ಕುಂದ್ರಲಾಗೈತ್ರಿ, ಹಾಗಾಗಿ ಎಲ್ಲಿ ಸುಮ್ಮನೆ ಲೇಟ್ ಆತು ಅಂತ ಹೇಳ್ಕೇಸಿಂದ ಆ ಒಲೆ ಮೇಲೆ ನಾನು ಈ ಗಡ್ಗೆದಾಗೆ ಬ್ಯಾಳೆ ಕುದ್ಸಾಕತ್ತಿದ್ರಿ. ಬೇಳೆ ಕುದಿಬೇಕಾದ್ರಂತೂ ಮತ್ತು ಭಾಳಷ್ಟು ಟೈಮ್ ಹಿಡಿತದೆ ರೀ ಒಲೆ ಮೇಲೆ. ಆದ್ರೆ ಕುಕ್ಕರ್ ಆದ್ರೆ ಒಂದು ಎರಡು ಮೂರು ಸೀಟಿದಾಗೆ ಬೇಳೆ ಅಂತೂ ಕುದ್ದು ಬಂದಿರ್ತಾವೆ. ಅದಕ್ಕಾಗಿ ನಾನು ಫಸ್ಟ್ ಈಗ ಬೇಳೆನೇ ಹಾಕಾಕಿದ್ದೆ. ಹಿಂದ್ಗಡೆ ಎಲ್ಲ ಮೇಲಿಂದ ಅಡುಗೆ ಅಂತೂ ಗ್ಯಾಸ್ ಮೇಲೆ ಅಲ್ರಿ, ಇಲ್ಲಾಂದ್ರೆ ಹಸಿಗಡ್ರೆ ಮಾಡೋದೈತೆ ಅಂತ ಹೇಳ್ಕೇಸಿಂದ ಮೇನ್ ಇವತ್ತು ಹೋಳ್ಗೆ ಮಾಡಬೇಕಾದ್ರಂತೂ ಮೊದ್ಲಿಗೆ ಹೂರಣ ರೆಡಿ ಇರ್ಬೇಕು ರೀ. ಹೂರಣ ಮತ್ತು ಹಿಟ್ಟು ರೆಡಿ ಇತ್ತಂದ್ರಂತೂ ಮ್ಯಾಲಿಂದೆಲ್ಲ ಕೆಲಸ ಅಂತೂ ದಿಢೀರ್ ಅಂತೇಳಿ ಆಗಿಬಿಡ್ತ ಆಗಿಬಿಡ್ತದ. ಅದಕ್ಕೆ ಇದಿಷ್ಟ ಬೇಳೆ ಕುದಿಯೋ ತನಕ ಅಂತೂ ಒಂದು ಸ್ವಲ್ಪ ಹಿಟ್ಟು ಅದು ನಾದಿಟ್ರಾಯ್ತು ಅಂತೇಳಿ ಕೇಸಿಂದ ನಾನು ಈಗ ಒಂದಿಷ್ಟು ಹಿಟ್ಟು ಕೊಚ್ಕೊಂಬರ್ಲಕ್ಕೆ ಹೊಲತ್ತಿದ್ರಿ. ಒಲೆ ಒಂದು ಸ್ವಲ್ಪ ದಮ್ ದಮ್ ಕಟ್ಟಿಗೆ ಹಚ್ಬಿಟ್ಟು ಹೋಗಿದ್ದೆ, ತಾನೇ ಎಲ್ಲ ಕುದೀತಾವ ಅಂತೇಳಿ ಕೇಸಿಂದ ಬ್ಯಾಳೆ ಅಂತೂ ಎಲ್ಲ ಕುದ್ದೀವ್ರಿ. ರುಬ್ಬಕತ್ತಿದ್ದು ನಾನು. ಮನೆಗೆ ಅದ ರೀ ಒಳ್ಳಂತೂ ಒಂದು ಸ್ವಲ್ಪ ಒಳ್ಳೆ ಭಾಳ ಸಣ್ಣದದ ಹೂರಣ ರುಬ್ಬೋದು. ಅದಕ್ಕಾಗಿ ಎಷ್ಟು ಸ್ವಲ್ಪ ಸ್ವಲ್ಪ ಹಾಕಿಸಿಂದ ರುಬ್ಬಕತ್ತಿದ. ಈ ವಿಡಿಯೋಸ್ ಅಂತೂ ನಮ್ಮ ಜಟ್ಟುನೇ ಮಾಡತ್ತಿದ್ರಿ. ಯಾಕಂದರೆ ನಮ್ಮ ಗೌಡು ಅಂತೂ ಮಠಕ್ಕೆ ಹೋಗಿದ್ರು. ಇವತ್ತಂತೂ ಹಬ್ಬ ಅದಲ್ರಿ, ಹಾಗಾಗಿ ಮುಂಜಾನೆ ಹೋಗಿದ್ನು. ಅದಕ್ಕಾಗಿ ನಾ ಮಾಡ್ತೀನಿ ವಿಡಿಯೋ ಅಂತೇಳಿ ಕೇಸಿಂದ ಸ್ಟ್ಯಾಂಡ್ ಮ್ಯಾಗಿನ ಮೊಬೈಲ್ ತೊಗೊಂಡು ಅವನೇ ವಿಡಿಯೋ ಮಾಡತ್ತಿದ್ನು. ಇದಿಷ್ಟ ಹೂರ್ಣ ರುಬ್ಬದ ಮೇಲಂತೂ ಹೋಳ್ಗೆ ಮಾಡ್ಬೇಕ್ರಿ. ಇವತ್ತಂತೂ ನಾವು ಪರಡಿ ತುಂಬಬೇಕಲ್ರಿ, ಹಾಗಾಗಿ ಪರಡಿ ತುಂಬಕ ಅಂದ್ರೂ ಲೇಟೇ ಆಗ್ತದ. ಯಾಕಂದರೆ ಹೋಳ್ಗೆ ಮಾಡಬೇಕಾದ್ರೆ ಭಾಳಷ್ಟು ಲೇಟ್ ಆಗ್ಯದಲ್ರಿ. ಪಾಪ ನಮ್ಮೆರಡು ಮರಿಗಳಿಗಂತೂ ಒಟ್ಟು ಆರಾಮಿದ್ದಿಲ್ಲ ರೀ. ಈ ಮರಿಗೂ ಒಂದು ಐದಾರು ದಿನ ಆಯಿತು ಆರಾಮಿದ್ದಿಲ್ಲ. ಎಷ್ಟು ದವಾಖಾನಿಗೆ ತೋರ್ಸಿದ್ರೂ ಒಟ್ಟು ಆರಾಮೇ ಆಗಲ್ಲಾಗೈತ್ರಿ. ಇನ್ನೊಂದು ಮರಿ ಅದ ರೀ, ಆ ಮರಿಗಂತೂ ತೀರಾ ಆರಾಮಿದ್ದಿಲ್ಲ. ಅದಕ್ಕೆ ಅವರು ಎರಡು ದಿನ ಆಯ್ತು ಅದು ದಿನ ದವಾಖಾನಿಗೆ ತೊಗೊಂಡು ನಡೆದ್ರು, ಆದ್ರೂ ಇನ್ನೂ ಕಮ್ಮಿ ಆಗಲಾಗಿತ್ತು. ಏನೋ ರೀ ಪಾಪ ಕುರಿಗಳಿಗಂತೂ ಭಾಳಷ್ಟು ಆರಾಮ ತಪ್ಪಲಾಗತ್ತೈತಿ ಈಗ.
ಇನ್ನೊಂದು ನೋಡ್ರಿ, ಇಲ್ಲೊಂದು ಈ ಥರನೇ ಪಾಪ ನಾಲ್ಕೈದು ದಿನ ಆಯ್ತು ರೀ ಒಟ್ಟು ಮೇವು ತಿಲ್ಲಾರ್ದೆ ನಿಂತ್ಬಿಟ್ಟಿತ್ತು. ಇಷ್ಟು ದಿನ ಕುರಿಗೆ ಆರಾಮಿದ್ದಿಲ್ಲ ಪಾಪ, ಅದಕ್ಕೆ ಈಗ ಆರಾಮಾಗ್ಯದ ಅನ್ನೋದ್ರಾಗ ಇವೆರಡು ಮರಿಗಳಿಗೆ ಆರಾಮಿದ್ದಿಲ್ಲ. ನಮ್ಮ ಜಟ್ಟು ಒಂದು ಸ್ವಲ್ಪ ಎಲ್ಲ ಇನ್ನು ಈಗ ಕಾಳದು ತಿನ್ಸಕ್ಕೆ ಹೋದ್ನ, ಆದ್ರೂ ಏನೂ ತಿಂದಿಲ್ಲ ರೀ, ಎರಡು ದಿನದ ಹಿಡ್ದಾಯ್ತು. ಇಷ್ಟೇ ನಿಂತ್ಬಿಟ್ಟವ. ಮುಂಜಾನತ್ತ ಅವರು ಹೊಲಕ್ಕೆ ಹೋಗಿ ಅವು ಏನರ ಒಂದು ಸ್ವಲ್ಪ ಮೇವದು ತಿಂತಾವನ್ನೇ ಅಂತೇಳಿ ಕೇಸಿಂದ ತೊಗೊಂಡು ಬಂದಿಟ್ಟಿದ್ರು. ಆದ್ರೆ ಆ ಮೇವಂತೂ ಒಟ್ಟು ತಿನ್ನಲ್ಲೇ ಆಗಿದ್ವು ಅವು. ಒಂದು ಸ್ವಲ್ಪ ಏನರ ಹಿಂಗೆ ಗಂಜಿ ಅದು ಮಾಡಿ ಹಾಕಕತ್ತಿದ್ದೆವು. ನಾಲ್ಕೈದು ದಿನ ಆಯ್ತು ರೀ, ಭಾಳ ಉಪವಾಸಿತ್ತು, ಆರಾಮ ಭಾಳ ತಪ್ಪದ ಅಂತೇಳಿ. ಇವತ್ತಂತೂ ಸುಮ್ಮ ಸಿಂಪಲಾಗಿ ರಂಗೋಲಿ ಹಾಕಿಬಿಟ್ಟಿದ್ರಿ ದೊಡ್ಡದಾಗಿ. ಮರಿ ತಿರ್ಗಾಡ್ತ ಅಂತೇಳಿ ಕೇಸಿಂದ.
ಎಲ್ಲರಿಗೂ ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ಟೈಮ್ ಅಂತೂ ಈಗ ಹನ್ನೊಂದು ಆಗ್ಯದ್ರಿ. ಇಷ್ಟೋ ತನಕ ಆಯ್ತು ರೀ ಅಡುಗೆ ಮಾಡೋದಂತೂ. ಇವತ್ತಂತೂ ದಸರಾ ಹಬ್ಬ ಅದಲ್ರಿ, ಹಾಗಾಗಿ ಎಲ್ಲ ದೇವ್ರದ್ದು ನೈವೇದ್ಯ ಹಿಡಿದದ ಎಲ್ಲ ಆಗ್ಯದ. ನಮ್ಮ ಗೌಡ ಅಂತೂ ಇನ್ನೂ ರೆಡಿ ಆಗಿಲ್ಲ, ಇನ್ನು ಆಟ ಆಡೋದೇ ನಡೆದವ್ರದ್ದು. ಆ ಜಟ್ಟಂದಂತೂ ಹೋಮ್ವರ್ಕ್ ನಡೆದದ್ರಿ. ಏನೇನಪ್ಪ ಅಂದ್ರೆ ಒಂದಿಷ್ಟು ಇನ್ನೂ ಮನೆ ಕಸ ಅದೆಲ್ಲ ಇನ್ನು ಹಂಗೆ ಕುಂತಾರೆ, ಮ್ಯಾಲಿನ ಕೆಲಸ ಅಂತ ಇನ್ನೂ ಹಂಗೆ ಅದ. ಇಷ್ಟ ಹೋಳ್ಗೆ ಮತ್ತು ಚಪಾತಿ
ಯೋ ರೆಡಿ ಆಗಿಲ್ಲ ಅಂದ್ರೆ
ಇದಕ್ಕೆ ಹೊಲಕ್ಕೆ, ಗುಡಿ ಹೊಲಕ್ಕೆ, ದೇವ್ರಿಗೆ ಹೊಲಕ್ಕೆ ಹೋಳ್ಗೆ ಮತ್ತು ಚಪಾತಿ ಇಷ್ಟ ಮತ್ತು ಇಷ್ಟು ಸಾಂಬಾರು ಮಾಡೋದಾಗ್ಯದ ರೀ. ಆದ್ರೆ ಇನ್ನೂ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಮತ್ತು ಮೆಣ್ಸಿನ್ಕಾಯಿ ಪಲ್ಯ ಅದು ಮಾಡ್ಬೇಕು. ಚಪಾತಿನೂ ಮಾಡೋದಾಗ್ಯದ. ಯಾಕಂದ್ರೆ ಒಂದು ಸ್ವಲ್ಪ ಆಗಲು ಉಳಕ್ಕೆ ಹೋಗೋದಿತ್ತಲ್ಲ ರೀ, ಹಾಗಾಗಿ ಲೇಟ್ ಆತು ಅಂತ ಕೇಸಿಂದ ಒಂದಿಷ್ಟು ಇನ್ನೊಂದಿಷ್ಟು ಒಂದಿಷ್ಟು ಹೋಳ್ಗೆ ಮಾಡ್ಕೇಸಿಂದ ಚಪಾತಿ ಇಟ್ಟು ಹೋಗ್ಯದಿನ. ಈಗೇನು ಮಾಡಂಗಿಲ್ಲ ರೀ, ಮಧ್ಯಾಹ್ನ ಆಗ್ಯದ. ಮತ್ತು ಈಗ ನಾಲ್ಕರ್ಲಿಂತ ಒಂದು ಸ್ವಲ್ಪ ಮಾಡಿದ್ರೈತೆ ಅಂತೇಳಿ ಬಿಟ್ನಿ. ಆದರೆ ಇನ್ನೂ ಕಸ ಭಾಂಡಿ ಬಟ್ಟೆ ಅದೆಲ್ಲ ಹಂಗೆ ಕುಂತವ್ರಿ, ಇನ್ನೂ ಎಲ್ಲ ಮಾಡಬೇಕು. ಯಾಕಂದ್ರೆ ಇವತ್ತೊಂದು ಮುತ್ತೈತನ ಉಳ್ಳ ಉಣೋದೈತ್ರಿ, ಅದಕ್ಕೆ ಮುತ್ತೈತನ ಉಳ್ಳಕ್ಕೆ ಹೋಗಿದ್ದೇವಲ್ಲ, ಹಾಗಾಗಿ ಒಂದು ಸ್ವಲ್ಪ ಅದ್ರಾಗ ಬೇರೆ ಇವತ್ತು ಹಬ್ಬ ಅದಲ್ರಿ, ಅಡ್ಗೆ ಮಾಡ್ಬೇಕಾದ್ರೆ ನಾವು ಲೇಟ್ ಆಗಿತ್ತು.
ಬಂಡಿ ಕೂಡ ಬಾ ಏನು
ಹ್ಞೂ ಸಂಜೆಗೆ
ಬಂಡಿ ಬರ್ತೀನಿ ನಾನು.
ಅವ್ರೂ ಹೋಗ್ಯಾರ ಹೊಲಕ್ಕೆ. ಎಷ್ಟಂದ್ರೆ ಆಗಲೇ ಒಂದು ಹನ್ನೊಂದಕ್ಕೆ ಅದು ಹೋಗ್ಯಾರ, ಹನ್ನೊಂದುವರೆ ಆಗ್ಯದ್ರಿ ಈಗ, ಹನ್ನೊಂದಕ್ಕೆ ಅದು ಹೋದರು.
ಇವಾಗ ಹೋಳ್ಗೆ ಮಾಡೋದು ಆಗಿತ್ತು ರೀ, ಅಡ್ಗೆ ಮಾಡೋದಂತೂ ಎಲ್ಲ ಆಗಿತ್ತು. ಆದ್ರೂ ಇನ್ನೊಂದಿಷ್ಟು ಚಪಾತಿ ಉಳಿದಿತ್ತು, ಹಾಗಾಗಿ ಹಿಂದ್ಗಡೆ ಮಾಡೋದ್ರೈತೆ ಅಂತೇಳಿ ಕಿಸಿಂದ ನನ್ನ ಸೈಡಿಗೆ ಎತ್ತಿಟ್ಬಿಟ್ಟಿದ್ದೆ. ಯಾಕಂದ್ರೆ ಇವತ್ತು ಮುಂಜಾನೆತ್ತಂತೂ ಭಾಳ ಗಡಿಬಿಡಿ ಆಯ್ತು ರೀ ಮನೆ ಕೆಲಸ ಅಂತೂ. ಮುತ್ತೈತನೊಂದು ಉಳುಕ್ ಹೋಗೋದಿತ್ತಲ್ಲ ರೀ, ಹಾಗಾಗಿ ದೌಡ ಬಡ ಬಡ ಮಾಡಿ ಹೋಗೋದಿತ್ತು. ಎಷ್ಟೇ ದೌಡ್ ಮಾಡಿದ್ರಂತೂ ಹೋಳ್ಗೆ ಮಾಡೋಕ್ಕಂತೂ ಮತ್ತು ಭಾಳಷ್ಟು ಲೇಟ್ ಆಯಿತು. ಇನ್ನು ಈಗ ಹೋಗಿ ಮುತ್ತೈತನ ಉಂಡು ಬಂದ ಕೇಸಿಂದ ನಾನು ಇನ್ನು ಮ್ಯಾಲಿಂದೆಲ್ಲ ಕೆಲಸ ಅಂತೂ ಇನ್ನು ಹಾಗೆ ಐತ್ರಿ. ಎಲ್ಲ ಅಲ್ಲಿದ್ದೆಲ್ಲ ಇತ್ತು. ಇನ್ನೊಂದಿಷ್ಟು ಚಪಾತಿ ಬೇರೆ ಇಟ್ಟಿದ್ನಲ್ಲ ರೀ, ಅದ್ರಾಗ ಬೇರೆ ಈ ಮಧ್ಯಾಹ್ನ ಆಗ್ಯದ, ಈಗ ಎಲ್ಲಿ ಚಪಾತಿ ಮಾಡಿದ್ರೆ ಆಯ್ತಾ, ಸಂಜೆ ಕಡೆ ನಾಲ್ಕರ್ಲಿಂತ ಮಾಡಿದ್ರಾಯ್ತು ಅಂತ ಹೇಳಿ ಕೇಸಿಂದ ಅದಿಷ್ಟು ಚಪಾತಿ ಮಾಡೋದು ಭೀ ಇಟ್ಟಿದ್ದೆ.
ಮುಂಜಾನೆ ಏನೇನಂದ್ರೆ ಒಂದಿಷ್ಟು ಹೋಳ್ಗೆ ಮತ್ತು ಬದ್ನಿಕಾಯಿ ಪಲ್ಯ, ಒಂದಿಷ್ಟು ಮೆಣ್ಸಿನ್ಕಾಯಿ ಎಲ್ಲ ಸಾಂಬಾರೆಲ್ಲ ಮಾಡಿ ಇಟ್ಟಿದ್ರಿ. ಅದರ ಚಪಾತಿನೇ ಒಂದಿಷ್ಟು ಅರ್ಧ ಮಾಡಿ ಅರ್ಧ ಇಟ್ಬಿಟ್ಟಿದ್ದ. ನಿನ್ನೆ ಗಾಡಿ ಪೂಜೆ ಆಗೈತಲ್ರಿ, ಅದಿಷ್ಟು ಕುಂಬಳಕಾಯಿ ಗಾಡಿಗೆ ಹೊಡೆದ ಕೇಸಿಂದ ತಳಗೆ ಇಟ್ಬಿಟ್ಟಿದ್ರು ಅವರು. ಅದಕ್ಕೆ ಒಂದು ಸ್ವಲ್ಪ ಬಾಟದ ಮೇಲೆ ಎತ್ತಿಡ್ಲಾಗತ್ತಿದ. ಈ ವಿಡಿಯೋದಾಗಂತೂ ಒಂದು ಸ್ವಲ್ಪ ನನಗೆ ಅಡ್ಗೆ ಮಾಡೋದು ಯಾವುದೇ ವಿಡಿಯೋಸಲ್ಲಿ ಮಾಡೋದು ಆಗಲಿಲ್ರನ್ನ ಸ್ಕಿಪ್ ಮಾಡಬೇಕಾಯ್ತು. ಯಾಕಂದ್ರೆ ಮುಂಜಾತಂತೂ ಅಡ್ಗೆ ಕೆಲಸ ಅಂತೂ ಭಾಳಷ್ಟು ಇತ್ತು ರೀ ನನಗೆ. ಹಂಗಾಗಿ ಕೇಸಿಂದ ಈ ವಿಡಿಯೋ ಡೈಲಿ ವಿಡಿಯೋ ಮಾಡಬೇಕಾದ್ರಂತೂ ನಾನು ಹೊರಗಿಂದ ಎಲ್ಲ ಹೊಲ್ದ ಕೆಲಸ ಅಲ್ಲಿ ಇಲ್ಲಾಂದ್ರೆ ಮನೆ ಕೆಲಸ ಅಲ್ಲಿ ಈ ಥರ ಮಾಡ್ಕೋತೆ ವಿಡಿಯೋ ಡೈಲಿ ಮಾಡ್ಬೇಕಾಗ್ತದೆ. ಅದ್ರಾಗ ಒಮ್ಮೊಮ್ಮೆ ಹೀಗೆ ಏನಾರೇ ಭಾಳಷ್ಟು ಕೆಲಸ ಇತ್ತು ಅಂದ್ರಂತೂ ಜಾಸ್ತಿ ವಿಡಿಯೋ ಅಂತೂ ಮಾಡೋದಾಗಂಗಿಲ್ಲ ರೀ ನನಗೆ. ಇರ್ಬಿಡು ಹೋಳ್ಗೆ ವಿಡಿಯೋ ರೆಸಿಪಿ ಅಂತೂ ಹಾಗೆ ನನ್ನ ವಿಡಿಯೋದಾಗಂತೂ ಶೇರ್ ಮಾಡಿದ್ದೀನಲ್ರಿ. ಹಾಗಾಗಿ ಈ ಸತಿ ಅಂತೂ ಒಂದು ಸ್ವಲ್ಪ ಸ್ಕಿಪ್ ಮಾಡಿದೆ ಹೋಳ್ಗೆ ಮಾಡೋದಲ್ಲಿ ಯಾವುದೇ ಅಲ್ಲಿ. ಇನ್ನು ವಿಡಿಯೋ ಅದು ಮಾಡ್ಕೊಂಡಿದ್ರಂತೂ ವಿಡಿಯೋ ಮಾಡಬೇಕಾದ್ರಂತೂ ಒಂದು ಐದು ಹತ್ತು ನಿಮಿಷ ಅದರಲ್ಲಿ ಲೇಟ್ ಆತು ಆಗಿರ್ತದಲ್ರಿ. ಈ ಥರ ಅಡ್ಗೆ ಬಿಟ್ಕೇಸಿಂದ ಒಂದು ಸ್ವಲ್ಪ ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಅದ್ರಾಗ ಬೇರೆ ಹುಡುಗರು ಯಾರಾದರೂ ಇದ್ರಂತೂ ನಾ ಅಡ್ಗೆ ಮಾಡ್ಕೋತ ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡಿರ್ತಾರೆ. ಆದ್ರೆ ಅವರು ಯಾರು ಎಲ್ಲ ಗುಡಿ ಕಡೆ ಹೋಗಿದ್ರು, ದೇವ್ರ ಕಡೆ ಹೋಗಿದ್ರು, ಮಠಕ್ಕೊಬ್ರು ಗುಡಿಗೊಬ್ರು ಹೋಗಿಬಿಟ್ಟಿದ್ರು. ವಿಡಿಯೋ ಮಾಡೋರು ಯಾರು ಇದ್ದಿಲ್ಲ. ನಮ್ಮ ಜಟ್ಟು ಅಂತೂ ಫುಲ್ ಖುಷಿದಾಗ ಇದ್ದೀನಿ ರೀ ಇವತ್ತು. ಯಾಕೇನೋ ಒಂದು ಸ್ವಲ್ಪ ಹೋಮ್ವರ್ಕ್ದಾಗೇನೋ ಜಾಸ್ತಿ ತಗೊ ಬರೆದು ಬಿಟ್ಟಿದ್ನಂತ ಗೌಡನ್ಕಿಂತ ಇಬ್ಬರು ಜಿದ್ದಾಕಿ ಬರ್ದಿದ್ರು. ಯಾಕಂದರೆ ಇಷ್ಟು ದಿನ ಸ ದಸರಾ ಸುಟ್ಟಿ ಕೊಟ್ಟಿದ್ವಲ್ರಿ, ಹಾಗಾಗಿ ಜಟ್ಟು ಹೋಮ್ವರ್ಕ್ ಮಾಡಂದ್ರಂತೂ ಒಟ್ಟು ಹಾಕಿ ಮಾಡಿದ್ದಿಲ್ಲ. ಇವತ್ತಂತೂ ನಾ ಪೂರ್ತಿ ಹೋಮ್ವರ್ಕ್ ಮುಗ್ಸೀನಿ, ನಾಲ್ಕು ಕಾಪಿ ಅಂತೇಳಿ ಕೇಸಿಂದ ಹೇಳಿ ಅಷ್ಟು ಖುಷಿ ಆಗ್ಲಕತ್ತಿದ್ನು. ಅದಕ್ಕೆ ನನಗೆ ಎತ್ಕೊ ಮಮ್ಮಿ ಒಂದು ಸಲ ಅಂದಿದ್ನು, ಎತ್ಕೊಂಡಿದ್ದ. ಯಾಕಂದ್ರೆ ಜಾಸ್ತಿ ತಲೆ ತಿನ್ನೋವನ ಇವನು ಒಬ್ಬನೇ ರೀ ಹೋಮ್ವರ್ಕ್ ಮಾಡಬೇಕಾದ್ರಂತೂ. ಗೌಡಂದಂತೂ ಏನು ಅಷ್ಟೊಂದೇನು ಟೆನ್ಷನ್ ಇಲ್ಲ ಹೋಮ್ವರ್ಕ್ ಮಾಡಬೇಕಾದ್ರಂತೂ. ಅವನಂತೂ ಸ್ವಲ್ಪ ದೊಡ್ಡ ಆಗ್ಯಾನಿಲ್ರಿ ಈಗ. ಆದ್ರೆ ಇವನು ಭಾಳ ಏನೋ ಒಂದು ಸ್ವಲ್ಪ ಈಗ U K G L K G ಮುಗಿದ ಈಗ ಒಂದನೇತಿ ಹೋಗ್ಲಕತ್ತಾನ ರೀ. ಆದರೂ ಎಷ್ಟೇ ಹೋಮ್ವರ್ಕ್ ಇದ್ರೂ ಬರೀತಾನೆ, ಆದ್ರೆ ಟೈಮಿಗೆ ಬರ್ದಿಡಪ್ಪ ಅಂದ್ರಂತೂ ಒಲ್ಲೆ ಅಂದ್ಬಿಡ್ತಾನೆ. ಹಿಂಗೆ ಏನೋ ಒಂದು ಸ್ವಲ್ಪ ರಂಬಿಸಿ ಏನರೆ ಹೇಳಿದ್ರೆ ಆಯಿತು, ಒಂದು ಸ್ವಲ್ಪ ಬಡ ಬಡ ಅಂತ ಬರ್ದು ಬಿಡ್ತಾನಲ್ರಿ. ಅದಕ್ಕೆ ಅವ್ರ ಮುತ್ತೆ ಈಗ ಕುಂದರ್ಸ್ಕೊಂಡು ಏನೋ ಅಷ್ಟು ಎಲ್ಲ ಹೋಮ್ವರ್ಕ್ ಮುಗ್ಸಿನಂತ, ಅದಕ್ಕಾಗಿ ನಾನು ಹೋಮ್ವರ್ಕ್ ಮುಗ್ದಂತೆ ಅಷ್ಟು ಖುಷಿದಾಗಿದ್ನು. ಇಲ್ಲಾಂದ್ರಂತೂ ಹೋಮ್ವರ್ಕೇ ಮಾಡಂಗಿಲ್ಲ ಅವನು, ಅಲ್ಲೇ ಇಟ್ಬಿಡ್ತಾನೆ. ಅದಕ್ಕೆ ಸುಟ್ಟಿ ಹೋಮ್ವರ್ಕ್ ಅಂತೂ ಜಾಸ್ತಿ ಇದ್ವಲ್ರಿ. ನಮ್ಮ ಗೌಡಿ ನಮ್ಮ ಗೌಡು ಅಂತೂ ಬೆಸ್ಟಾಗಿ ರೆಡಿ ಆಗಿದ್ದೇನೆ ರೀ ಇವತ್ತು. ಟೈಮ್ ಅಂತೂ ನಾಲ್ಕಾಗಿತ್ತಲ್ರಿ. ನಾವು ಹೋಗ್ತೀನಿ ಗುಡಿ ಕಡೆಗೆ ಅಂತ ಕೇಸಿಂದ ಅಟ್ಟು ದವಳ ರೆಡಿ ಆಗಿಬಿಟ್ಟಿದ್ನು. ಅದ್ರಾಗ ಒಂದು ಫೋಟೋ ತೆಗಿ ಅಂತ ಹೇಳಿದ್ನು, ನಾನು ಒಂದು ನಿಂದಿರಿಸಿ ಫೋಟೋ ತೆಗೆದ್ಬಿಟ್ಟ. ಯಾಕೆಂದ್ರೆ ಭಾಳ ಚಂದ ಕಾಣಕತ್ತೀನಿ ರೀ ಈ ಡ್ರೆಸ್ ಮೇಲಂತೂ. ಹಳದಿ ಕಲರ್ ಡ್ರೆಸ್ಸ, ವೈಟ್ ಪ್ಯಾಂಟ್ ಹಾಕ್ಕೊಂಡಿದ್ನು. ಇವಾಗ ಗೌಡು ಅಂತೂ ರೆಡಿಯಾಗಿ ಆಗಿ ಹೋದ್ವಿ. ನಾವಂತೂ ಈ ದೇವ್ರಿಗೆ ಹೋಗ್ಬೇಕಾದ್ರಂತೂ ಎಷ್ಟು ಸಂಜೆಗೆ ಆರ್ಲಿಂತ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಹುಡುಗರೆಲ್ರವರು ಇವತ್ತಂತೂ ಹಬ್ಬ ಅದ, ಹುಡುಗರು ಹುಡುಗರು ಕೂಡಿ ದೊಡನೆ ಹೋಗಿದ್ರು ಅವರು ಆ ಕಡೆ ಗುಡಿ ಕಡೆ ಅದು. ನಮ್ಮ ಜಟ್ಟು ಗೌಡು ಅಂತೂ ಹೊರಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ.
ಜಟ್ಟು ಮತ್ತು ಮುತ್ತೆ ಅಂತೂ ಹೊರಗೆ ಹೋಗಿಬಿಟ್ಟಿತ್ರಿ. ಮಧ್ಯಾಹ್ನದಾಗೆ ಹೋಗಿದ್ರು ಅವರು ಊಟ ಮಾಡ್ಕೇಸಿಂದ. ಈಗ
ನೀನೇ ಬರ್ದಿ? ಹಾಂ, ನೀನೇ ಬರ್ದಿ?
ಹ್ಮ್ ನೋಡ್ತೇನು ಉಸು ಕಪಿ.
ಹ್ಞೂ ವಾ
ಆ
ಮತ್ತೇನ ನಿಮ್ ಕೈತದ
ನೋಲಮ್ಮ ನೋಡರಿ, ಅದು ಹೋಮ್ವರ್ಕ್ ಹೊಸು ತೆಗೆದ್ರು ನಾಳೆ ಸಾಲಿ ಅದ.
ಹ್ಮ್ ನಾಳೆ ಶಾಲೆಗೆ ಹೋಗ್ತೀನಿ.
ಹ್ಞೂ ಸಾಲಿನ ಎಂಟು ತಾರೀಕಿಗೆ ಚಾಲು ಆತದ.
ಈಗ ನಾನು ನಾಳೆ ಶಾಲೆ ಹೋಗಲ್ಲ.
ಇಲ್ಲ,
ಯಪ್ಪ ಪಾಚಿ ಬಿತ್ತಾರೆ ಮಾತು
ಯಾಕ?
ನಾಳೆಗಿನ್ನ ನಾಲ್ಕು ಅದ ತಾರೀಕು.
ನಾಲಿ ಚಾಲ ಅಂದಿರಿ ನೀವು.
ಎಷ್ಟು ತಾರೀಕಿಗೆ ಚಾಲು ಆತದ ಅಂದ್ರೆ ಸರ್ ನಿಂಗೆ ಹೇಳಿಲ್ಲ? ಹಾಂ, ಎಂಟು ತಾರೀಕಿಗೆ ಚಾಲು ಆತದ.
ಮತ್ತೆ ಯಾವಾಗ? ವಾ ಯಾವಾಗ
ತೆಗೆದು ಅವತ್ತು ಪಿಜಾ ತೆಗೆದು ಓಸು ಜೋಡಸಿ.
ಕುರ್ಕುರು ತಿನ್ಬೇಡ ಅಂದ ಪಾಪ್ಯ.
ಯಾವಾಗ?
ಹಾ ಕಾಸ ಜೋಡಸಿ
ಲೈಟ್ ಹಾಕ್ತಪ್ಪ,
ಲೇಟ್ ಜೋಡಸಿ ಓಸು ತೆಗೆದು ನೀವು ಕಾಫಿ ಕೊಳ್ಳೋದು.
ಲೈಟ್ ಹಾಕ್ಲಿ. ಲೈಟ್ ಇಲ್ಲ, ಹೋಗ್ಯಾವ ಹೋಗ್ಯಾವ.
ಹಾ
ಹೋಮ್ವರ್ಕ್ ರೀ ಅದು ಅಲ್ಲಿ ಜಟ್ಟುನು. ನಮ್ಮ ಜಟ್ಟಂದು ಈಗ ಹೋಮ್ವರ್ಕ್ ಆಯ್ತು ರೀ. ದಸರಾ ಸುಟ್ಟಿ ಹೋಮ್ವರ್ಕ ಇಷ್ಟು ದಿನ ಬರ್ದಿದ್ದಿಲ್ಲ. ಇವತ್ತು ನಾಳೆ ಶಾಲೆ ಚಾಲು ಆತ ಅಂತೇಳಿ ಕಿಸಿಂದ ಇನ್ನೂ ಒಂದು ಹಾಂ ರೀ.
ಪಟ ಪಟ ಬದಿಂಗ್ಲಿ ಪಟ ಪಟ ಬದಿಂಗ್ಲಿ ಪಟ ಪಟ ಬದಿಂಗ್ಲಿ ಪಟ ಪಟ ಬದಿಂಗ್ಲಿ ಆ ಭಾಗಂಗುಲಿ ಬಲ್ಲಿ ಕುತ್ಕಿ
ಏನು ಮಾಡಿ ಜಿಟ್ಟು? ಹ್ಞೂ ಬಾಗಮ್ಮೆ ಬರ್ದು ಕೊಟ್ಟಳು.
ಬಿಲ್ಲಿಲ್ಲ ಅದಕ್ಕ.
ಹಾಕಿ ರೋಟು ಬ್ಯಾಗ್ ಅದು ಹಾಕಿ ಬ್ಯಾಗ್ ತೆಗೆದುಡ ಕಡೆ. ಲೈಟ್ ಇಲ್ರಿ.
ಆ ಮೊಬೈಲ್
ಎಲ್ಲಾದ್ರು ಮೊಬೈಲ್ ಚಾರ್ಜಿಂಗ್ ಹಚ್ಚ ನಿನ್ನ ಮತ್ತೆ.
ಚಾರ್ಜಿಂಗ್.
ಟೈಮ್ ಅಂತೂ ಆರಲ್ಗತ್ತದ್ರಿ ಈಗ. ವಾ.
ಇವತ್ತಂತೂ ಬನ್ನಿ ಕೊಡೋ ಹಬ್ಬ ಐತಲ್ರಿ, ಹಾಗಾಗಿ ದೇವರಿಗೆಲ್ಲ ಬನ್ನಿ ಕೊಟ್ಟ ಸ ಮಾಡಿ ಬಂದ್ರೆ ಆಯ್ತು ಅಂತ ಹೇಳ್ಕೇಸಿಂದ ನಾವು ಎಲ್ಲ ದೇವ್ರಿಗೂ ಹೋಗಿ ಬಂದೇವ್ರಿ. ಇನ್ನು ಈಗ ಜಟ್ಟು ಗೌಡು ಅಂತೂ ಎಲ್ಲರೂ ಅಂತೂ ಮೊದಲಿಗೆ ಹೋಗಿದ್ರು. ನಾನು ಇನ್ನು ಈಗ ಇಷ್ಟ ಹೋಗಿ ಕೇಸಿಂದ ಇನ್ನು ಈಗ ಬಂದ್ರಿ. ಆ ಟೈಮ್ ಅಂತೂ ಎಲ್ಲ ದೇವ್ರದ್ದು ದರ್ಶನ ಮಾಡ್ಕೊಂಡು ಮನೆಗೆ ಬರ್ಬೇಕಾದ್ರಂತೂ ಟೈಮ ಆ ಎಂಟಾಯ್ತು ರೀ. ಆದ್ರೆ ನಮ್ಮ ಜಟ್ಟುಗಳು ಅಂತೂ ಮೊದಲೇ ಹೋಗಿದ್ರು ಅವರು. ಮಧ್ಯಾಹ್ನದಾಗೆ ಒಂದು ರೌಂಡ ದೇವರಿಗೆಲ್ಲ ಬನ್ನಿ ಕೊಟ್ಟ ನಮಸ್ಕಾರ ಮಾಡಿ ಬಂದು ಮತ್ತು ಸಂಜೆಗೆ ನನ್ಗೂಡ ಅಮ್ಮ ಹೋಗಿ ಬಂದರು. ಈಗ ಅದಿಷ್ಟ ಸಂಜೆ ಕಡೆ ಅಂತೂ ಚಪಾತಿ ಮಾಡ್ಬೇಕಂದ್ರಲ್ರಿ. ನಾನು ಮತ್ತೆ ಇಲ್ಲಿ ಸಂಜೆ ಕಡೆ ಮಾಡೋದ್ರೈತೆ ಅಂತ ಹೇಳ್ಕೇಸಿಂದ ಮತ್ತು ಸಂಜೆ ಕಡೆ ಎಲ್ಲ ಬನ್ನಿ ಕೊಡಕ್ಕೆ ದೇವ್ರಿಗೆ ಅದು ಹೋಗೋದಿರ್ತದೆ ಅಂತ ಹೇಳ್ಕೇಸಿಂದ ಆವಾಗೆ ನಾಲ್ಕಕ್ಕೆ ಅದಿಷ್ಟು ಚಪಾತಿ ಅಂತೂ ಮಾಡಿ ತೆಗೆದ್ರಿ. ನಮ್ಮ ಜುಟ್ಟುಗಳು ಅಂತೂ ಆಟ ಆಡಕತ್ತಿದ್ರು. ಇವತ್ತು ಇವತ್ತಿನ ವಿಡಿಯೋದಾಗಂತೂ ಯಾವುದೇ ಒಂದು ಸ್ವಲ್ಪ ರೆಸಿಪಿ ಅಂತೂ ನನಗೆ ಶೇರ್ ಮಾಡೋದಾಗಲಿಲ್ಲ ರೀ. ಆಯಿತು, ಅದ್ರಾಗ ಬೇರೆ ವಿಡಿಯೋ ಎರಡು ದಿನ ಆಯಿತು ನಾನು ವಿಡಿಯೋ ವಿಡಿಯೋನ ಅಪ್ಲೋಡ್ ಮಾಡಿದ್ದಿಲ್ಲ. ಕೆಲಸ ಭಾಳ ಇಷ್ಟ, ಮನೆ ಕೆಲಸ ಮತ್ತು ಹೊಲ್ದಾಗ ರಾಶಿ ಬೇರೆ ಐತ್ರಿ. ಹಾಗಾಗಿ ಸೂರ್ಯಪಾನ ರಾಶಿ ಎರಡು ದಿನ ಇದೆ ಹಿಡಿತು. ಹಾಗಾಗಿ ಎರಡು ದಿನ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಇವತ್ತು ಈ ವಿಡಿಯೋ ಅಂತೂ.